ಶಾಂತ, ಶಾಂತ.
ಏನು ರೀ?
ಅಲ್ಲ ಶಾಂತ, ಊಟ ಮಾಡಿ ನೀವು ಒಬ್ಬಳೇ ಎಲ್ಲಡಿಕೆ ಹಾಕ್ಕೊಂತ ಇದೆಯಲ್ಲ, ನಾನು ಕರೆಯಲ್ವಾ?
ಕರಿಬೇಕು ಅಂತ ಇದ್ದೆ, ಅಷ್ಟರಲ್ಲಿ ನಿಮಗೆ ಫೋನ್ ಬಂತಲ್ಲ, ಅದಕ್ಕೆ ನಾನು ಹಾಗೆ ಒಳಗೆ ಬಂದ್ಬಿಟ್ಟೆ.
ಅಂದರೆ ನಾನು ಬಿಟ್ಟು ಒಬ್ಬಳೇ ಎಲ್ಲಡಿಕೆ ಹಾಕ್ಕೊಂತಿದ್ಯಾ, ನಾನು ಕರಿಬಾರ್ದಾ ನೀನು?
ಈಗೇನಾಗೈತ್ರಿ, ಬನ್ನಿ ಎಲ್ಲಡಿಕೆ ಹಚ್ಕೊಡ್ತೀನಿ.
ಶಾಂತ, ನೀನು ಎಷ್ಟು ಸುಂದರವಾಗಿ ಕಾಣ್ತಾ ಇದೀಯಾ ಶಾಂತ.
ಓಹೋ, ಇವತ್ತು ಮಾತ್ರ ನಾ ಸುಂದರವಾಗಿ ಕಾಣ್ತಾ ಇದ್ದೀನಾ ನಿಮಗೆ?
ಹೆಂಡತಿ ಅಂದರೆ ಸುಮ್ಮನೆನಾ?
ಅಂದರೆ ನನ್ನ ನೀವು ತುಂಬ ಹೊಗಳ್ತಾ ಇದ್ದೀರಿ.
ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು ಕವಿತೆಯ.
ಮುಂದೆ
ಚಂದಕ್ಕಿಂತ ಚಂದ ನೀನೆ ಸುಂದರ, ನಿನ್ನ ನೋಡ ಬಂದ ಬಾಲಚಂದಿರ.
ಸಾಕು ಸಾಕು ಹೊಗಳಿದ್ದು, ಎಲ್ಲಡಿಕೆ ಹಾಕ್ಕೊಂಡು ಮಲಗಿ ಬನ್ನಿ. ರೀ, ಏನು ರೀ ಗೊರಕೆ ಹೊಡಿತಾ ಇದ್ದೀರಾ? ಸುಮ್ಮನೆ ಮಲ್ಕೊಳ್ರಿ ಆ ಕಡೆ ಒಳ್ಳಿ. ಪಾ, ಈ ಸೌಂಡ್ ಕೇಳೋಕ್ಕಾಗ್ತಾ ಇಲ್ಲ. ಎಮ್ಮೆ ಕಲ್ಕಚ್ಚಿ ನೀರು ಕುಡಿತೈತಲ್ಲ, ಹಾಗೆ ಸೌಂಡ್ ಮಾಡ್ತಾ ಇದ್ದಾರೆ. ಏನಿದು ಸೌಂಡು? ಬೆಳಗ್ಗೆ ಐದು ಗಂಟೆ ಆಯಿತು. ಸುಪ್ರಭಾತ ಕೇಳೋಣಂದರೆ ಯಾವುದೇ ಹಾಡು ಕೇಳ್ತಾ ಇದೆಯಲ್ಲ, ಇದೇನಾದರೂ ಸುಪ್ರಭಾತನಾ? ಹೊರಗಡೆ ಹೋಗಿ ನೋಡ್ತೀನಿ. ನನ್ನ ಮುದ್ದು ಸೊಸೆ ನೋಡು, ಎಷ್ಟು ಬೇಗ ಎದ್ಬಿಟ್ಟು ರಂಗೋಲಿ ಹಾಕ್ತಾ ಇದ್ದಾಳೆ. ಏಳು ಶಿವ ಏಳು ಶಿವ, ಬಾಳ ಬಂಡಿ ಓಡು ಶಿವ, ಹಾಡು ಶಿವ ಹಾಡು ಶಿವ ಸುಪ್ರಭಾತ, ಹೇ ಪ್ರಭಾತ ನಿನಗೆ ಸುಪ್ರಭಾತ, ಶರಣು ಶರಣು ಶರಣು.
ಶಶಿ, ಶಶಿ. ಹೇಳಿ ಅತ್ತೆ, ಇಷ್ಟು ಬೇಗ ಎದ್ಬಿಟ್ಟಿದ್ದೀರಾ? ಇನ್ನೂ ಸ್ವಲ್ಪ ಮಲ್ಕೋಬೇಕಲ್ವಾ ಅತ್ತೆ? ಅಲ್ಲ ಶಶಿ, ನೀ ಸುಪ್ರಭಾತ ಹೇಳ್ಕೊ ಅಂತ ರಂಗೋಲಿ ಹಾಕ್ತಾ ಇದೆಯಾ, ಮತ್ತು ಇನ್ನೊಂದು ಕಡೆ ಮನೇಲಿ ಸೌಂಡ್ ಬರ್ತಾ ಇದೆ, ಏನೋ ಸುಪ್ರಭಾತ ಥರ ಸೌಂಡ್ ಬರ್ತಾ ಇದೆ. ಅತ್ತೆ, ಅದು ಸುಪ್ರಭಾತ ಅಲ್ಲ, ಶಿಲ್ಪಾ ವರ್ಕೌಟ್ ಮಾಡ್ತಾ ಇದ್ದಾಳೆ. <laughs> ಹಂಗಂದ್ರೆ ಏನು ಶಶಿ? ವರ್ಕೌಟ್ ಅಂದರೆ ಅತ್ತೆ, ಕೈ ಕಾಲಿಗೆ ಎಕ್ಸಸೈಸ್ ಮಾಡೋದು ಅಂತ ಅರ್ಥ. ಹೌದಾ? ಮತ್ತು ಮನೇಲೇ ಮೈ ಬಗ್ಗಿಸಿ ಕೆಲಸ ಎಲ್ಲ ಮಾಡಿದರೆ ಅದು ವರ್ಕೌಟ್ ಆಗಲ್ವಾ? ಅದು ಹಾಗಲ್ಲ ಅತ್ತೆ. ಹಾಗೂ ಅಲ್ಲ ಹೀಗೂ ಅಲ್ಲ. ಬಾ, ಶಿಲ್ಪ ಏನು ಮಾಡ್ತಾ ಇದ್ದಾಳೆ ಅಂತ ನೋಡೋಣ. ಏನೇ ಶಶಿ, ನಿಮ್ಮ ತಂಗಿ ಈ ಅವತಾರದಲ್ಲಿದ್ದಾಳೆ? ಅದು ಹಾಗಲ್ಲ ಅತ್ತೆ, ಎಲ್ಲರೂ ಎಕ್ಸಸೈಸ್ ಮಾಡೋ ಮುಂದೆ ಈ ಥರ ಬಟ್ಟೆ ಹಾಕ್ತಾರತ್ತೆ. ಹಾಗಂತೀಯ ಶಶಿ? ಹೌದು ಅತ್ತೆ. ನೋಡಿ ಅತ್ತೆ, ನೋಡಿ, ಶಿಲ್ಪ ನಾಗವಲ್ಲಿಯಾಗಿ ಬದಲಾವಣೆ ಆಗೋದನ್ನು ನೋಡಿ ಅತ್ತೆ. ಹಾಂ, ನಾಗವಲ್ಲಿನಾ? Nagavalli Nagavalli yes papa, eating sugar no papa. Rara.